ಮಧುಗಿರಿ ಎ.ಆರ್.ಟಿ.ಓ ಕಚೇರಿಯಲ್ಲಿ ಮಧ್ಯವರ್ತಿಗಳು ಎಪಿಎಂಸಿ ಮಾರುಕಟ್ಟೆಯ ಅಂಗಡಿ ಮಳಿಗೆಗಳನ್ನೇ ಏಜೆಂಟ್ಗಳ ಅಡ್ಡವಾಗಿ ಮಾಡಿಕೊಂಡಿದ್ದು, ಇವರ ಹಾವಳಿಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದ ಹಿನ್ನೆಲೆಯಲ್ಲಿ ತುಮಕೂರು ಲೋಕಾಯುಕ್ತ ಪೊಲೀಸರಿಂದ ದಾಳಿ ಮಾಡಿ ತನಿಖೆ ಮುಂದುವರೆಸಿದ್ದಾರೆ. ತನಿಖೆ ವೇಳೆ ಹಲವಾರು ಅನಧಿಕೃತ ವ್ಯಕ್ತಿಗಳು ಕಚೇರಿಯಲ್ಲಿ ನೌಕರರಂತೆ ವಸೂಲಿ ದಂಧೆ ನಡೆಸುತ್ತಿದ್ದ ಬಗ್ಗೆ ಸಾರ್ವಜನಿಕರ ದೂರುಗಳು ಕೇಳಿಬಂದಿವೆ. ಸಾಮಾಜಿಕ ಹೋರಾಟಗಾರ ಕೆಂಗನಪಾಳ್ಯ ನವೀನ್ ಪ್ರತಿಕ್ರಿಯಿಸಿ, ಮಧುಗಿರಿಯಲ್ಲಿ ಎಆರ್ಟಿಒ ಕಚೇರಿ ಉದ್ಘಾಟನೆ ಆದಾಗಿನಿಂದಲೂ ಸಾರಿಗೆ ಇಲಾಖೆಯಲ್ಲಿ ಅನಧಿಕೃತ ವ್ಯಕ್ತಿಗಳು ಅವ್ಯವಹಾರ, ಅಕ್ರಮ ಹಣ ವಸೂಲಿ ಸೇರಿದಂತೆ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದೆ. ಈ ಸಂಬಂಧ ಕರ್ನಾಟಕ ಲೋಕಾಯುಕ್ತದಲ್ಲಿ ಖಾಸಗಿ ವ್ಯಕ್ತಿಗಳಾದ ನಾಗೇಂದ್ರ ನಾಯಕ್, ಗಂಗಾಧರ್ ಹಾಗೂ ಶಿವರಾಜು ಇವರುಗಳ ವಿರುದ್ಧ ದೂರು ನೀಡಲಾಗಿತ್ತು. ಪ್ರಕರಣ ತನಿಖೆ ಹಂತದಲ್ಲಿರುವಾಗಲೇ ಇಂದು ಲೋಕಾಯುಕ್ತ ಪೊಲೀಸರಿಂದ ದಾಳಿ ನಡೆಸಿರುವುದು ಇಲ್ಲಿನ ಭ್ರಷ್ಟಾಚಾರಕ್ಕೆ ಕೈಗನ್ನಡಿಯಾಗಿದೆ ಎಂದು ಹೇಳಿದರು.
ಒಂದು ಸ್ಕ್ರಿಪ್ಟ್ ರೆಡಿ ಮಾಡೋಣ. ನಮಸ್ತೆ, ನನ್ನ ಹೆಸರು ಬಂದು ನವೀನ್ ಕುಮಾರ್ ಅಂತೇಳಿ, ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾ ತುಮಕೂರು ಜಿಲ್ಲಾ ಉಪಾಧ್ಯಕ್ಷ. ನಮ್ಮ ಮಧುಗಿರಿ ಆರ್ ಟಿ ಒ ಕಚೇರಿಲಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಆ ರೀತಿ ಭ್ರಷ್ಟಾಚಾರ ನಡೆಯಲ್ಲ, ತುಂಬಿ ತುಳುಕ್ತಾ ಇದೆ ಭ್ರಷ್ಟಾಚಾರ ಅಂತಕ್ಕಂಥದ್ದು. ತುಂಬಾ ಹೋರಾಟ ಮಾಡ್ಕೊಂಬಂದಿದ್ದೀನಿ ಮಧುಗಿರಿ ಆರ್ ಟಿ ಒ ಕಚೇರಿ ವಿಚಾರವಾಗಿ. ಈಗ ಸುಮಾರು ಲೋಕಾಯುಕ್ತದಲ್ಲಿ ತುಂಬಾ ದೂರುಗಳು ದಾಖಲಾಕಿದ್ರೂ ಕೂಡ ಯಾವುದೇ ರೀತಿ ಕ್ರಮ ಆಗಿರಲ್ಲ. ಮಧುಗಿರಿ ಆಫೀಸ್ ಓಪನ್ ಆಗಿ ಏನಿಲ್ಲ ಅಂದರೂ ಹನ್ನೊಂದು ವರ್ಷ ಕಳೆದಿದೆ. ಇಲ್ಲಿವರೆಗೂ ಎಗ್ಗಿಲ್ಲದೆ ಭ್ರಷ್ಟಾಚಾರ ನಡೀತಿದೆ. ಏಜೆಂಟ್ಗಳ ಹಾವಳಿ ತುಂಬಾ ಇದೆ. ಅಲ್ಲಿ ಇನ್ನೊಂದು ಹೇಳಬೇಕು ಅಂದರೆ, ಎ ಪಿ ಎಮ್ ಸಿ ಅವರು ಎ ಪಿ ಎಮ್ ಸಿ ಅವರು ದಳ್ಳಾಳಿಗಳಿಗೆ ಅವ್ರು ಬಾಡಿಗೆ ಕೊಟ್ಟಿದ್ದಾರೆ. ಎ ಪಿ ಎಮ್ ಸಿ ಅದು ಕೃಷಿ ಮಾರುಕಟ್ಟೆಗೆ ಯೂಸ್ ಆಗ್ತಕ್ಕಂಥ ಜಾಗನ ಅವರು ದಳ್ಳಾಳಿಗಳಿಗೆ ಕೊಟ್ಟಿದ್ದಾರೆ. ಅಲ್ಲೇ ಇರ್ತಾರೆ ದಳ್ಳಾಳಿಗಳು. ಅಲ್ಲಿಂದಲೇ ಅಲ್ಲಿಂದಲೇ ದಳ್ಳಾಳಿಗಳು ಅಲ್ಲೇನೇ ಸಾಮಾನ್ಯ ಸಾರ್ವಜನಿಕರ ಕಡೆಯಿಂದ ತುಂಬಾನೇ ಹಣ ವಸೂಲಿ ದಂಧೆಯಲ್ಲಿ ಇಳಿದ್ಬಿಟ್ಟಿದ್ದಾರೆ. ಮತ್ತು ಈತ ಬ್ರೇಕ್ ಇನ್ಸ್ಪೆಕ್ಟ್ರು ರಂಗನಾಥ್ ಅಂತಕ್ಕಂಥವ್ರು ಒಳಗಡೆ ಗಂಗಾಧರ ಮತ್ತು ಶಿವರಾಜು ಮತ್ತು ನಾಗೇಂದ್ರ ನಾಯಕ್ ಎಂಬ ಖಾಸಗಿ.